ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪುಟ್ಟದಾಗಿ ಲಂಚ್ ಬ್ಯಾಗನ್ನು ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ಅನ್ನೋದನ್ನು ತೋರ್ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಊಟ ಕಟ್ಟೋದಕ್ಕೆ ಒಂದು ಚಿಕ್ಕದಾಗಿ ಇದು ಯೂಸ್ ಆ್ಯಂಡ್ ಥ್ರೋ ಬ್ಯಾಗ್ ಥರ ಮಾಡ್ಕೊಂಡಿದ್ದೆ. ಆದರೆ ಸುಮ್ಮನೆ ಅದು ವೇಸ್ಟ್ ಅನ್ನಿಸ್ತಿತ್ತು, ಸ್ವಲ್ಪ ಬಾಳಿಕೆ ಬರ್ತಿರಲಿಲ್ಲ. ಹಾಗಾಗಿ ಬಟ್ಟೆಯಲ್ಲೇ ಹೊಲ್ಕೊಂಬಿಟ್ರೆ ವಾಶು ಮಾಡ್ಕೊಬೋದು, ಗಲೀಜಾದರೆ ನಾವು ತೊಳ್ಕೊಳ್ಳಬೋದು ಮತ್ತು ನೀಟಾಗಿ ಮಡ್ಚಿಟ್ಕೋಬೋದು ಅನ್ನೋಕ್ಕೋಸ್ಕರ ನಾನು ನೋಡೋಣ, ಸ್ವಲ್ಪನೇ ಸ್ವಲ್ಪ ಬಟ್ಟೆ ಇತ್ತು, ಅಷ್ಟೇ ಬಟ್ಟೆಯಲ್ಲಿ ನಾನು ಪುಟ್ಟದಾಗಿ ಲಂಚ್ ಬ್ಯಾಗ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತಿದ್ದೀನಿ ಅನ್ನೋದನ್ನು ನೋಡಿ. ಮೊದಲಿಗೆ ನಾನು ಅಗಲ ಹತ್ತು ಇಂಚು ತೊಗೊಂಡಿದ್ದೀನಿ, ಹತ್ತು ಹತ್ತುವರೆ ತೊಗೊಂಡಿದ್ದೀನಿ. ಉದ್ದ ಬಂದು ಹದಿಮೂರು ಹದಿಮೂರುವರೆ ತೊಗೊಂಡಿದ್ದೀನಿ. ಒಳಗಡೆ ಈ ಥರ ಕಾಟನ್ ಬಟ್ಟೆ ಕೊಟ್ಟಿದ್ದೀನಿ, ಮೇಲ್ಗಡೆ ಈ ರೀತಿ ಬಟ್ಟೆ ಇಟ್ಕೊಂಡಿದ್ದೀನಿ. ನಾಲ್ಕು ಸೈಡು ಹೊಲ್ಕೊಂಡು ಮತ್ತು ನಾವು ಸ್ಟಿಚ್ ಮಾಡಿರೋದು ಕಾಣಿಸ್ಬಾರ್ದು ಅಂದ್ಬಿಟ್ಟು ಪೈಪಿಂಗ್ ಥರ ಈ ರೀತಿ ಎಲ್ಲ ನಾನು ನೀಟಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಮೂರು ಕಡೆಯೂ ಈ ರೀತಿ ನಾವು ಸ್ಟಿಚ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಬ್ಯಾಗ್ ಈ ರೀತಿ. ಮತ್ತು ಹೀಗೆ ನಾವು ದುಡ್ಡು ಕೊಟ್ಟರೆ ಯಾವ ಡಿಸೈನ್ ಬೇಕು ಸಿಗುತ್ತೆ. ಆದರೆ ನಾವು ಓನಾಗಿ ಹೊಲ್ಕೊಂಡು ನಾವು ಯಾವ ರೀತಿ ಡಿಸೈನ್ ಮಾಡಿಕೊಂಡು ನಾವು ಯೂಸ್ ಮಾಡೋದನ್ನು ಖುಷಿ ಅನಿಸುತ್ತೆ, ನಾವು ಯಾವ ಥರ ಹೊಲಿದ್ರು. ಹಂಗಾಗಿ ನಾನು ಈ ರೀತಿ ನಾನು ಮಾಡಿದ್ದೀನಿ. ಇದು ಒಳಗಡೆ ಭಾಗದ್ದು ನೀಟಾಗಿ ಸ್ವಲ್ಪನೂ ಕೂಳೆಗಳು ಕಾಣಿಸ್ಬಾರ್ದು ಅಂದ್ಬಿಟ್ಟು ನಾನು ಪೈಪಿಂಗ್ ಥರ ಕೊಟ್ಟು ಈ ರೀತಿ ಉಲ್ಟಾ ಮಾಡಿಕೊಂಡೆ. ಈಗ ಸೈಡಲ್ಲಿ ಎರಡು ಕಡೆಯೂ ನಾಲ್ಕು ಎರಡು ಪೀಸಿಗೂ ಹೋಲ್ವ ಥರ ಪಿ ಹೋಲ್ ಮಾಡಿಕೊಂಡೆ. ಮತ್ತು ಒಂದು ಡೋರಿ ಮಾಡಿಕೊಂಡಿದ್ದೆ, ಡೋರಿ ಎರಡು ಡೋರಿ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ನಾನು ಆ ಬ್ಯಾಗ್ಸ್ ಹೋಲ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸ್ಬಿಟ್ಟು ನಾವು ಈ ರೀತಿ ಮಾಡಿಕೊಂಡ್ರೆ ಆ ಡೋರಿ ಬಿಚ್ಕೋಬಾರ್ದಲ್ಲ, ನಾವು ಹೋಲ್ ಮಾಡಿರ್ತೀವಿ ಅಲ್ಲಿಂದ ಬಿಚ್ಕೋಬಾರ್ದು ಅನ್ನೋಕ್ಕೋಸ್ಕರ ಇದೊಂದು ಈ ರೀತಿ ನಾನು ಅದಕ್ಕೂ ಒಂದು ಪುಟ್ಟದಾಗಿ ಕುಚ್ಚು ಮಾಡಿದೆ. ಈ ರೀತಿ ಮಾಡಿದ್ರೆ ಆ ಹೋಲಿಂದ ದಾರ ಬಿಚ್ಕೊಳ್ಳಲ್ಲ, ಅದು ನೈಸ್ ಇದೆಯಲ್ಲ ಬಿಚ್ಕೊಳ್ಳಲ್ಲ. ಹಂಗಾಗಿ ನಾನು ಈ ರೀತಿ ಈ ರೀತಿ ಮಾಡಿದೆ, ನೋಡೋಕ್ಕೂ ಸುಂದರವಾಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈಗ ನಾನು ಇವತ್ತು ಅದೇ ಬ್ಯಾಗಲ್ಲಿ ಊಟ ತುಂಬೋಣ ಅಂದ್ಬಿಟ್ಟು, ಬಾಕ್ಸ್ ತುಂಬೋಣ ಅಂದ್ಬಿಟ್ಟು ಬಾಕ್ಸಲ್ಲಿ ಎಲ್ಲ ಊಟ ಕಟ್ಟಬೇಕಲ್ಲ ಇವತ್ತು, ಹಾಗಾಗಿ ಒಂದು ಮೂರು ಬಾಕ್ಸ್ ಹಿಡಿತೆ ಇದರಲ್ಲಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ತಿಂಡಿ, ರಾತ್ರಿ ಊಟಕ್ಕಂತ ನಾನು ಎರಡು ಬಾಕ್ಸ್ ಊಟ ಕಟ್ತಾಯಿದ್ದೀನಿ. ಈಸಿಯಾಗಿ ಹಾಕ್ಬೋದು, ಈಸಿಯಾಗಿ ತೆಗಿಬೋದು, ಏನು ಕಷ್ಟ ಅನಿಸಲ್ಲ ನೋಡಿ. ಈ ರೀತಿನಾದರೂ ಮಾಡಿಕೊಂಡು ಇಟ್ಕೋಬೋದು, ಟೈಟಾಗಿರುತ್ತೆ, ಏನು ಬಾಕ್ಸ್ ಉದ್ರಲ್ಲ. ಈ ರೀತಿ ನಾವು ಇಟ್ಕೋಬೋದು. ಇಲ್ಲಾಂದರೆ ಈ ರೀತಿನಾದರೂ ನಾವು ಗಂಟು ಹಾಕ್ಕೊಬೋದು. ನಾವು ಯಾವ ರೀತಿ ಬೇಕಾದರೂ ನಾವು ಗಂಟು ಹಾಕ್ಕೊಂಡು ನೀಟಾಗಿ ಇಟ್ಕೋಬೋದು. ಹಿಂಗಾದರೂ ಇಟ್ಕೋಬೋದು. ಅದು ಗಂಟು ಬೇಡ ಅಂದರೂ ಈ ಥರನಾದರೂ ನಾವು ಗಂಟು ಹಾಕ್ಕೊಂಡು ಬಾಕ್ಸನ್ನು ಇಟ್ಕೋಬೋದು. ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವೇ ಸ್ಟಿಚ್ ಮಾಡಿದ್ದೀವಿ, ಓನಾಗಿ ಸ್ಟಿಚ್ ಮಾಡಿದ್ದೀವಿ, ಚೆನ್ನಾಗಿದೆ ಅನ್ನೋ ಖುಷಿ ಸಿಗುತ್ತೆ. ಸ್ಟಿಚ್ ಮಾಡಿ ಮಿಕ್ಕಿರೋ ಅಂಥ ಬ್ಲೌಸ್ ಪೀಸಲ್ಲಿ ಮಾಡಿರೋಂಥ ಸುಂದರವಾದ ಬ್ಯಾಗ್ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಬಾಕ್ಸೆಲ್ಲ ನಾವು ತಂದಿದ ತಕ್ಷಣ ಮಡಚಿ ಪುನಃ ನಾವು ಇದೇ ರೀತಿ ಕ್ಲೀನಾಗಿ ಮಡಚಿ ನಾವು ಎಲ್ಲಿಡಬೇಕು ಆ ನೀಟಾಗಿ ಇಟ್ಬಿಟ್ರೆ ನೀಟಾಗಿರುತ್ತೆ ನೋಡಿ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋ ವಿಡಿಯೋದಲ್ಲಿ ಸಿಗೋಣ. ಬಾಯ್.